ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆ ತಾಯಿಯ ಒಂದು ವಚನವನ್ನು ನಾವು ನೋಡೋಣ. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ. ಸತ್ಯ ಶುದ್ಧವಿಲ್ಲದುದು ಕಾಯಕವಲ್ಲ. ಸತ್ಯ ಶುದ್ಧವಿಲ್ಲದುದು ಕಾಯಕವಲ್ಲ. ಆಶೆ ಎಂಬುದು ಭವದ ಬೀಜ. ಆಶೆ ಎಂಬುದು ಭವದ ಬೀಜ. ನಿರಾಶೆ ಎಂಬುದು ನಿತ್ಯ ಮುಕ್ತಿ. ನಿರಾಶೆ ಎಂಬುದು ನಿತ್ಯ ಮುಕ್ತಿ. ಉರಿಲಿಂಗ ಪೆದ್ದಿಗಳ ರಸನಲ್ಲಿ ಸದರವಲ್ಲ ಕಾಣುವ. ಉರಿಲಿಂಗ ಪೆದ್ದಿಗಳ ರಸನಲ್ಲಿ ಸದರವಲ್ಲ ಕಾಣುವ. ಇಲ್ಲಿ ಕಾಳವ್ವೆ ತಾಯಿ ಈ ವಚನದಲ್ಲಿ ಏನು ಹೇಳ್ತಿದಾರೆ ಅಂದ್ರೆ, ಕಾಯಕದ ಬಗ್ಗೆ ಅವರು ಇಲ್ಲಿ ಪ್ರಸ್ತುತಪಡಿಸ್ತಾರೆ. ಅಂದರೆ ಕಾಯಕ ಅಂದರೆ ಹೇಗಿರಬೇಕು ಅನ್ನೋದನ್ನು ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಕೃತ್ಯ ಕಾಯಕವಿಲ್ಲದದ್ದು ಭಕ್ತನ ಇಲ್ಲದವರು ಭಕ್ತರಲ್ಲ. ಅಂದರೆ ಯಾವುದೇ ಒಬ್ಬ ಮನುಷ್ಯ ಹುಟ್ಟಿ ಬಂದ ಮೇಲೆ ಆತ ಒಂದು ಕಾಯಕದಲ್ಲಿ ತೊಡಗಬೇಕು, ಕಾಯಕದಲ್ಲಿ ನಿರತನಾಗಬೇಕು ಅನ್ನೋದನ್ನು. ಆತ ಒಂದು ವೇಳೆ ಕಾಯಕ ಮಾಡದೆ ಹೋದರೆ ಆತ ಭಕ್ತನಲ್ಲ, ಶರಣನಲ್ಲ. ಮತ್ತೊಬ್ಬರು ದುಡಿದು ತಿನ್ನುವ, ದುಡಿಸಿಕೊಂಡು ತಿನ್ನುವ ಮನುಷ್ಯ ಅವ ದೇವರಿಗೆ, ಆತನಿಗೆ ಸರಳವಾಗಿ ದೇವರು ಕಾಣೋದಿಲ್ಲ, ಸಿಗೋದಿಲ್ಲ ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಇಲ್ಲಿ ಮತ್ತೆ ಮುಂದೆ ಏನು ಹೇಳ್ತಾರೆ ಅವರಂದ್ರೆ, ಸತ್ಯ ಶುದ್ಧವಿಲ್ಲದದು ಕಾಯಕವಲ್ಲ. ಇದು ಬಹಳ ಮುಖ್ಯವಾಗಿದ್ದು, ನಾವು ಈ ದಿನಮಾನದಲ್ಲಿಯೂ ಸಹಿತ ಕಾಯಕ ಅನ್ನುವ ಒಂದು ಪದವನ್ನು, ಕಾಯಕ ಎನ್ನುವ ಒಂದದ್ದನ್ನು ಈ ನಮ್ಮ ಈಗಿನ ಮಾಧ್ಯಮದವರು, ಒಂದು ಪತ್ರಿಕಾ ಮಾಧ್ಯಮ ಇರ್ಬೋದು ಅಥವಾ ಒಂದು ದೂರದರ್ಶನ ಮಾಧ್ಯಮದವರು ಇರ್ಬೋದು, ಯಾರೇ ಸಹಿತ ಅಲ್ಲಿ ಏನು ಮಾಡಿಬಿಡ್ತಾರಂದ್ರೆ ಕಾಯಕ ಅನ್ನೋ ಪದನ ಎದೆದಕ್ಕೋ ಹೋಲಿಸಿ ಮಾತಾಡಿಬಿಡ್ತಾರೆ ಅವರು. 18 ವರ್ಷಗಳಿಂದ ಕಳ್ಳತನ ಮಾಡುವುದೇ ಅವನ ಕಾಯಕವಾಗಿತ್ತು ಅಂತ ಹೇಳಿಬಿಡ್ತಾರೆ ಅವರು. ಆಮೇಲೆ ಕೊಲೆಗಳನ್ನು ಮಾಡುವುದೇ ಅವನ ಕಾಯಕವಾಗಿಬಿಟ್ಟಿತ್ತು ಅಂತ ಹೇಳಿಬಿಡ್ತಾರೆ ಅವರು. ಅಂದ್ರೆ ಆ ಕಾಯಕ ಅನ್ನುವಂಥ ಒಂದು ಪದವನ್ನು ಎಷ್ಟು ಒಂದು ಕೀಳು ಮಟ್ಟಕ್ಕೆ ಒಯ್ದು ನಿಲ್ಲಿಸಿಬಿಡ್ತಾರೆ ಅವರು. ಅದರ ಒಂದು ಘನತೆ ಅವ್ರಿಗೆ ಗೊತ್ತಿರೋದಿಲ್ಲ. ಇಲ್ಲಿ ನಮ್ಮ ಒಂದು ಜೀವನದ ಒಂದು ಇದರಲ್ಲಿ ಏನು ಬರ್ತಾವಂದ್ರೆ, ಕ್ರಿಯೆ ಬೇರೆ, ಕರ್ಮ ಬೇರೆ, ಕಾಯಕ ಬೇರೆ. ಕ್ರಿಯೆ ಅಂದಾಗ ತನಗೆ ಅಷ್ಟೇ ಹಿತವನ್ನು ಮಾಡಿಕೊಂಡು ಪರರ ಹಿತದ ಬಗ್ಗೆ ಚಿಂತೆ ಮಾಡದೆ ತನ್ನ ಹಿತಕ್ಕೋಸ್ಕರ ಅವ ಏನು ಮಾಡ್ತಾ ಇರ್ತಾನಲ್ಲ ಕೆಲಸವನ್ನು, ಅದು ಕ್ರಿಯೆ ಆಗ್ತದೆ. ಅದು ಪರರ ಬಗ್ಗೆ ಆತ, ಪರರಿಗೆ ಏನಾದರೂ ಆಗಲಿ ಮತ್ತೊಬ್ಬರಿಗೆ ನನಗೊಂದು ಚಲೋ ಆದ್ರೆ ಸಾಕು ಅಂತಲ್ಲ, ಅದು ಒಂದು ಕ್ರಿಯೆ ಆಗ್ತದೆ ಅಲ್ಲಿ. ಹಾಗೆ ತನಗೂ ಅಹಿತ ಮತ್ತು ಪರರಿಗೂ ಅಹಿತ ಆಗುವಂಥ ಒಂದು ಕೆಲಸವನ್ನು ಏನು ಮಾಡ್ತಾರಲ್ಲ, ಅದು ಕರ್ಮ ಆಗ್ತದೆ. ಏನು ಒಂದು ಕಳ್ಳತನ ಮಾಡೋದು, ಸುಳ್ಳು ಹೇಳೋದು, ಮತ್ತು ಕೊಲೆ ಮಾಡೋದು, ಇವು ಏನು ಒಂದು ಸಮಾಜಕ್ಕೂ ದುಷ್ಪರಿಣಾಮ ಮತ್ತು ತನಗೂ ಒಂದು ದುಷ್ಪರಿಣಾಮ ಆದಂಥದ್ದು ಅದು ಒಂದು ಕರ್ಮ ಆಗ್ತತಿ. ಹಾಗಾದರೆ ಕಾಯಕ ಅನ್ನೋದು ಇಲ್ಲಿ ಏನಾಗ್ತತಿ ಅಂದ್ರೆ ತನಗೂ ಹಿತ ಆಗಬೇಕು ಮತ್ತು ಪರರಿಗೂ ಹಿತ ಆಗಬೇಕು. ತನ್ನ ಮನೆತನಕ್ಕೂ ಮತ್ತು ಸಮಾಜಕ್ಕೂ ದೇಶಕ್ಕೂ ಅಲ್ಲಿ ಒಂದು ಮಾಡಿದಂತಹ ಒಂದು ಕೆಲಸ ಅದು ಉಭಯತರಿಗೂ ಅಲ್ಲಿ ಉತ್ತಮ ಆದಾಗ, ಒಳ್ಳೆಯದಾದಾಗ ಅದು ಕಾಯಕ ಆಗ್ತದೆ. ಹಾಗೆ ಎಲ್ಲದನ್ನೂ ಮಾಡೋದು ಕಾಯಕ ಕಾಯಕ ಅಂಥೇಳಿ ಮಾಧ್ಯಮದವರು ಹೇಳ್ತಾ ಇರ್ತಾರೆ ಅವರು. ಅಂದರೆ ಅವರಿಗೆ ಅದರ ಕಾಯಕದ ಅರ್ಥದ ಬಗ್ಗೆ ಜ್ಞಾನ ಇರೋದಿಲ್ಲ ಅವರಿಗೆ. ಕಾಯಕ ಅನ್ನುವ ಒಂದು ಪದ ಎಷ್ಟು ಒಂದು, ಅದಕ್ಕೆ ಕಾಯಕವೇ ಕೈಲಾಸ ಅಂತೇಳಿ ಅಲ್ಲಿ ಗುರು ಬಸವಣ್ಣನವರು ಹೇಳಬೇಕಾದ್ರೆ, ಶರಣರು ಅದನ್ನು ಹೇಳಬೇಕಾದ್ರೆ ಅಷ್ಟು ಒಂದು ಘನತೆ ಇತ್ತು. ಅಂದರೆ ತನ್ನ ಹಿತಕ್ಕಾಗಿ ಮಾಡುವುದಂಥ ಕ್ರಿಯೆ ಆದರೆ, ತನಗೂ ಪರರಿಗೂ ಅಹಿತವಾಗುವಂಥ ಕೆಲಸ ಮಾಡಿದರೆ ಕರ್ಮ ಆದರೆ, ತನಗೂ ಹಿತ ಮತ್ತು ರಾಷ್ಟ್ರಕ್ಕೂ ಹಿತ, ಪರರಿಗೂ ಹಿತ ಆಗುವಂಥದ್ದು ಅದರ ಕಾಯಕ ಆಗ್ತತೆ. ಅದಕ್ಕೆ ಇಲ್ಲಿ ಆ ತಾಯಿ ಕಾಳವ್ವೆ ಅವರು ಏನು ಹೇಳ್ತಾರಂದ್ರೆ, ಸತ್ಯ ಶುದ್ಧವಿಲ್ಲದುದು ಕಾಯಕವಲ್ಲ ಅಂತ ಹೇಳ್ತಾರೆ. ಹಾಗೆ ಮುಂದೇನು ಹೇಳ್ತಾರೋ, ಆಶೆ ಎಂಬುದು ಭವದ ಬೀಜ. ಅಂದರೆ ಪ್ರತಿಯೊಬ್ಬ ಮಾನವನಿಗೆ ಹುಟ್ಟಿದ ಆರಂಭದಿಂದ ಹಿಡಿದು ಆತನಿಗೆ ಒಂದು ಆಶೆ ಅನ್ನೋದು ಇರ್ತದೆ. ಆ ಆಶೆ ಏನು ಮಾಡ್ತೈತೆ, ಅದೊಂದು ಭವದ ಬೀಜ. ಅದು ಈ ಭವಬಂಧನದಲ್ಲಿ ಸಿಲುಕಿಕೊಂಡಾಗ ಆ ಆಸೆ ಅನ್ನೋದು ಅದು ಮತ್ತೆ ಮತ್ತೆ ಅಲ್ಲಿ ಅದು ನಮ್ಮಲ್ಲಿರುವಂಥ ಆಸೆ ಎಂಬ ಬೀಜ ಮತ್ತೆ ಅದು ಬೆಳೆದು ಮತ್ತೊಬ್ಬರಿಗೆ, ಮಕ್ಕಳಿಗೆ, ಮರಿಗಳಿಗೆ ಅದು ಹಾಗೆ ಅದು ಆ ಭವದ ಬಳ್ಳಿ ಬೆಳೀತಾ ಇರ್ತದೆ, ಅದು ಭವದ ಬೀಜ ಆಗ್ತದೆ, ಅದು ಅದಕ್ಕೆ ಕೊನೆ ಇಲ್ಲ. ಅದಕ್ಕೋಸ್ಕರ ಆಸೆ ಎಂಬುದು ಭವದ ಬೀಜ ಅಂತ ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೋ, ನಿರಾಶೆ ಎಂಬುದು ನಿತ್ಯ ಮುಕ್ತಿ.
ಈಗ ನಾವು ಅತಿಯಾದ ಒಂದು ಆಶೆಯನ್ನು ಇಟ್ಟುಕೊಂಡು ಅದರಲ್ಲಿ ಕೆಲಸದಲ್ಲಿ ನಾವು ತೊಡಗಿದಾಗ ಅದರಿಂದ ಅಲ್ಲಿ ನಮಗೇನಾಗ್ತೈತಿ ಅಂದ್ರೆ ಅಲ್ಲಿ ಲಾಭ ಆಗಿತ್ತು, ಅದು ನಮಗೆ ಸಂತೋಷವನ್ನು ಕೊಡ್ತೈತಿ. ಅಥವಾ ಒಂದು ಹಾನಿಯಾಗಿತ್ತು ಅಲ್ಲಿ ಅಂದಾಗ ಅಲ್ಲಿ ನಮಗದು ದುಃಖ ಕೊಡ್ತೈತಿ. ಅದು ಹಾಗೆ ಒಂದು ಆ ಲಾಭ ನಷ್ಟಗಳ ಬಗ್ಗೆ ಆಸೆ ಆಮಿಷಗಳನ್ನು ಇಟ್ಟುಕೊಳ್ಳದೆ ಹಾಗೆ ಒಂದು ಕೆಲಸ, ಒಂದು ನಿರಾಭಾವದಿಂದ ಒಂದು ಕೆಲಸವನ್ನು ಮಾಡಿದಾಗ ಅಲ್ಲಿ ಮುಕ್ತನಾಗಿರ್ತಾನವ. ಇವತ್ತು ಲಾಭ ಆದರೂ ಅದೇ ಭಾವನೆಯಿಂದ ಇರ್ತಾನವ, ನಷ್ಟ ಆದರೂ ಅದೇ ಭಾವನೆಯಿಂದ ಇರ್ತಾನವ. ಅಲ್ಲಿ ಹೆಚ್ಚಿನ ಒಂದು ಸುಖಕ್ಕೂ ಒಳಗಾಗೋದಿಲ್ಲ, ಇಲ್ಲಿ ದುಃಖಕ್ಕೂ ಆತ ಒಳಗಾಗೋದಿಲ್ಲ. ಅದಕ್ಕೆ ನಿರಾಶೆ ಎಂಬುದು ನಿತ್ಯ ಮುಕ್ತಿ ಅಂತ ಹೇಳ್ತಾರೆ ಅವರು. ಹಾಗೆ ಮುಂದೆ ಏನು ಹೇಳ್ತಾಳ, ಉರಿಲಿಂಗ ಪೆದ್ದಿಗಳ ಅರಸನಲ್ಲಿ ಸದರವಲ್ಲ ಕಾಣುವ. ಅಂದ್ರೆ ಆ ಸೃಷ್ಟಿಕರ್ತ ಪರಮಾತ್ಮನ ಒಂದು ಕರುಣೆ ಅನುಗ್ರಹ ಆಗಬೇಕಾದ್ರೆ ಅಷ್ಟು ಸರಳವಲ್ಲ ಅದು, ಹಾಗೆ ಕೈ ಎಟ್ಕೋದಲ್ಲ ಅದು. ಅದಕ್ಕೆ ಅಂಬಿಗರ ಚೌಡಯ್ಯನವರು ಹೇಳೋದೇನು, ನಿಲುಕಿಯೇ ನೋಡೆಂದ ಅಂದ್ರೆ ನಿಲುಕಬೇಕಾದ್ರೆ ಅದು ಸರಳವಾಗಿ ನಮ್ಮ ಕೈಗೆ ಎಟಕುವಂಥ ಆ ದೇವ ಕರುಣೆ ಅದು ನಮಗೆ ಎಟ್ಕೋದಿಲ್ಲ, ಅದು ಅಷ್ಟು ಸರಳವಾಗಿಲ್ಲ ಅದು ಅನ್ನೋದನ್ನು ಆ ತಾಯಿ ವಚನದಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದರೆ ನಾವು ಸಹಿತ ಇಲ್ಲಿ ಕಾಳವ್ವ ತಾಯಿ ಹೇಳಿದ ಹಾಗೆ ನಾವು ನಮ್ಮ ಹಿತವನ್ನಷ್ಟೇ ಬಯಸದೆ ಮತ್ತು ನಮಗೆ ಹಾನಿ ಪರರಿಗೆ ಹಾನಿಯನ್ನು ಮಾಡಿಕೊಳ್ಳದೆ ನಮಗೂ ಮತ್ತು ಪರರಿಗೂ ಒಂದು ಹಿತವಾಗುವಂಥ ಒಂದು ಕೆಲಸದಲ್ಲಿ ನಾವು ಕಾಯಕದಲ್ಲಿ ತೊಡಗಬೇಕು ಅನ್ನುವಂಥ ಭಾವನೆ ನಮಗೆ ಬರಬೇಕು ಅಂತ ಕೇಳಿದಾಗ ನಾವು ಮತ್ತೆ ಅಲ್ಲೇನು ಮಾಡಬೇಕು, ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಕಾಯಕ ಅಂದ್ರೇನು, ಕ್ರಿಯೆ ಅಂದ್ರೇನು, ಕರ್ಮ ಅಂದ್ರೇನು ಅನ್ನುವಂಥ ಒಂದು ಅರ್ಥ, ಅದರ ಒಂದು ಮರ್ಮ ನಮಗೆ ಗೋಚರವಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.